ನಿಂಗಪ್ಪ,
ಬರ್ರಿ.
ನಿಮ್ಮಪ್ಪ ರೊಕ್ಕ ಕೊಡ್ಬೇಕು ನೀನು. ರೊಕ್ಕ ಬಂದಿದ್ನಿ, ರೊಕ್ಕ ಕೊಡ್ಬೇಕಲ್ಲ.
ಕೊಡ್ತಿರ್ಲ ಯಾವಾರ?
ಇಲ್ಲಪ್ಪ, ಅದ ಕೊಟ್ಟು ಬಿಡ್ತೀನಿ, ತಗೊಂಡ್ಬಿಡು.
ಬರ್ರಿ.
ಹಾ, ತಗೋರಪ್ಪ.
ಅಲ್ಲಿ ಎದಕ್ರ ಬೇಕಾದ್ರೆ ಇಟ್ಕೋಬೇಕಿಲ್ರಿ?
ಏ ಇಲ್ಲಪ್ಪ, ಯಾವಾಗಾರ ಕೊಡ್ಬೇಕ್ರೆ ಮತ್ತ ಕೊಡ್ಬೇಕಲ್ಲಪ್ಪ ನಿಮ್ದು. ತಗೋರಿ, ಲೆಕ್ಕ ಮಾಡ್ಕೋರಿ.
ಇರ್ತಾವಲ್ರಿ.
ನೋಡ್ರಿ, ಲೆಕ್ಕ ಮಾಡ್ರಿ.
ಹಾ ಶೆಟ್ರ, ಏನಂತ್ರಿ ಮತ್ ಬಸ್ಸು ಹಚ್ಚಿದ ಫೋನ್ ಏನ್ರ?
ಹ್ಞೂ ಅಪ್ಪ. ಫೋನ ನಾವು ಹೋಗಿ ಬಂದಾಗ ಹಚ್ಚಿದ್ದಪ್ಪ.
ಹಾ ರೀ.
ಹಚ್ಚಿ ಮತ್ತು ನೀನಪ್ಪ ಮತ್ತು ಮೊನ್ನೆ ಬಂದಿದ್ದತ್ತ, ನಾವು ಪ್ರವಾಸ ಹೋಗಿದ್ದೆವು, ಅದಕ್ಕೆ ಬಂದು ನಾವು ಬಂದ ಹೇಳಿದ್ರ ಅವರು.
ಹಾ.
ಅದಕ್ಕಪ್ಪ ಇಂದ ನಾಳೆ 2 ದಿನ ಬರ್ತೀನಿ ಅಂತೇಳಿ ಅಂದಾನಪ್ಪ.
ಬರ್ತನ್ ತಂದಾನಲ್ಲ, ಬರ್ತಿರ್ಬೇಕಲ್ರಿ ನೋಡುನು ಇವತ್ತರ ನಾಳ್ರ ಆತ್ ಬಿಡ್ರಿ.
ಹಾಂ, ಬರ್ತೀನಿ ಅಂದಾನಪ್ಪ.
ಒಟ್ಟ ಈಗಾರ ಸಮಾಧಾನ ಆತ್ಲ ಫೋನ್ ಹಚ್ಚಿ ಮಾತಾಡಿದ್ದು.
ಏ ಈಗ ಸಮಾಧಾನ ಆತಪ್ಪ, ಮತ್ತೆ ಬರ್ತೀನಿ ಅಂತೇಳಿ ಮತ್ತೆ ಹಂಗೆ ಹೇಳಿದ್ರು.
ಹಾ
ಮತ್ತು ನಮ್ದು ಕೆಲಸ ಇದ್ರೆ ಹೋಗಿನ ಅಂಗಡಿಗೆ ಬಂದಾರ ಮಂದಿ.
ಆಯ್ತಲ್ರಿ, ಹಂಗಾರ ಕೆಲಸ ಮಾಡ್ಕೊರಿ ನಾನು.
ನೋಡ್ರಿ. ಏನು ಹೋದಮ್ಮ, ಎಲ್ಲಿ ಪಂಚೆ ಮಾಡ್ಕೊಂಡ್ ಬಂದಿದನ?
ಅಲ್ಲಿ ಬರುಮ್ನ ಪಂಚರ್ ಐತಲ್ರಿ ಸೆಟ್ರ.
ಮುಳಾಗ ಮಂದಿ ಮಾರ
ಹಂಗ ಬರುತ್ತೆ ಆತ್ರಿ.
ಆತ. ಮತ್ತು ರೊಕ್ಕ ಚಿಲ್ಲರ್ ತಂದಿಲ್ಲಪ್ಪ.
ತಂದಿವಲ್ರಿ.
ಹ್ಞೂ, ಮತ್ತೆ ನೋಡಪ್ಪ, ನಾವು ಹಂಗ ತೆಗೆದು ಬಿಡೋಣ, ಮಂದಿ ಹಂಗ ತಗ್ಸ್ಕೊಂಡು ಹೋಗಾರ ಹೋಗಪ್ಪ.
ಇಲ್ಲಲ್ರಿ, ತಂದಿವಲ್ರಿ.
ಏಪ್ಪ, ಬಾಕಿ ಕೊಡ್ಲಾರ್ದು ಭಾಳ ಉಳ್ದಾವ ಹಿಂದ.
ಏನ್ರಿ ಸೆಟ್ರ, ನಮ್ಮ ಏನ್ರ ಬಾಕಿ ಅದಾವನ್ರಿ ಮತ್ತೆ ಮದ್ದಿನ?
ಇನ್ನೂ ಇಲ್ಲವಪ್ಪ, ಅದಕ್ಕೆ ನೀನು ಕೇಳಿ ನೋ ಮಾರ, ಅದಕ್ಕೆ ಉಳ್ದಾವ ಹಿಂದ ಅದಕ್ಕೆ.
ಹಾಂ, ಅದಲ್ರಿ ನಮ್ಮೂರ ಅದಾವನ ಅಂತ ಹೇಳಿ ಹೇಳ್ರಿ ಮತ್ತೆ.
ಏ ನಿಮ್ಮ ಏನಿಲ್ಲ ತಮ್ಮ, ಹಂಗೇನಿಲ್ಲ.
ಹಾಂ,
ನಾ ಅದಕ್ಕೆ ಕೇಳುವಂಗೆ ಕೇಳಿ ಹೇಳ.
ಆಯ್ತು ಆಯ್ತು.
ಬಾರಪ್ಪ ನಿಗಪ್ಪ, ಬಾರಪ್ಪ.
ಒಂದ್ 5 ನಿಮಿಷ ಇಲ್ಲ ಕೆಲಸ ಹೋಗ್ಬರ್ತಂತ.
ಏ ಬಾನ್ ತಡಿಯಪ್ಪ, ನಾನು ಬಾ ನಿಗಪ್ಪ.
ಯಾಕ್ರಿ ಭಾಳ ಅರ್ಜೆಂಟ್ ಮಾಡತ್ತಿರಲ್ಲ, ಏನೈತಿ ಕೆಲಸ?
ಹೊಸ ಬಂದಾನಪ್ಪ ಚೇಂಜ್ ಮಾಡಿ.
ಬಸ್ ಬಂದಾನ್ರಿ?
ಹ್ಞೂ ರೀ.
ಹಾಂ, ಚಲೋ ಆತ್ಲ ಹಂಗಾರ.
ಹ್ಞೂ, ನಿನ್ನೆ ಹೊತ್ತು ಮನೆಗೆ ಬಂದಾನಪ್ಪ.
ಎಷ್ಟೊತ್ತಿ ಬಂದ ನಿನ್ನೆ? ಅದಕ್ಕೆ ಭೇಟಿಯಾಗಿಲ್ಲ ನನಗವ.
ಹೊತ್ತು ಮನೆಗೆ ಬಂದಾನು.
ಹ್ಞೂ, ಹೇಳ್ದಾನೀಗ?
ಈಗ ಬಟ್ ಮಕ್ಕೊಂಡಿದ್ದ, ಈಗ ಡೇತ್ ಗಿತ್ ಜಳಕ ಜಳಕ ಮಾಡ್ದ, ಉಪ್ಪಿಟ್ಟು ಮಾಡಿದ್ನಿ, ನಾಷ್ಟ ಮಾಡ್ದ. ನಾ ಸಿಲಿಕಿರಿ ಹೋಗಿ ಬರ್ತ ಹೋಗ್ಯಾನ್ರಿ.
ಓ, ಶಿಲ್ಕಿರಿ ಹೋಗ್ಯಾನ?
ಹ್ಞೂ ರೀ.
ಬರ್ಲ, ಹೊಳ ಬಂದ್ಗಳು ಭೇಟಿ ಹಾಕಿನ ನಮ್ಗೆ.
ಆಯ್ತು ರೀ.
ಸ್ವಲ್ಪ ಇಲ್ಲೇ ಅಟ ನೋಟ್ ಅರ್ಜೆಂಟ್ ಕೆಲಸ ಕಳ್ಕೊಂಡಿದ್ನಿ.
ಹಾಂ, ಹೋಗಿ ಬರ್ರಿ, ನಾನು ಪಂಚರ್ ತೆಗಿತೀನಿ ರೀ.
ಆಯ್ತು.
ಬರ್ಮ, ಒಂದ್ ಕ್ವಶನ್ ಹೇಳ್ತೀನಿ ಕೇಳಿ ಹೇಳ್ತೇನ.
ಹೇಳಿ ಮಾರ.
ನಾ 8 ಎಮ್ಯಾಗ 4 ಎಮ್ ಸತ್ರ ಏಟ್ ಉಳ್ದು?
ನಾಲ್ಕು ಉಳಿತಾವು.
4 ಎಲ್ಲಿ ಉಳಿತಾವ? 8 ಉಳಿತಾವ.
8 ಎಮ್ಮೆ ನಾಲ್ಕು ನಾಲ್ಕು ಎಮ್ ಸತ್ರ ನಾಲ್ಕು ಉಳಿತಾವ ಇಲ್ಲಿ.
ಇಲ್ಲ, 8 ಉಳಿತಾವ ನೋಡಿ ಬೇಕಾರ.
ಹೆಂಗ್ ಉಳಿತಾವ ಇಲ್ಲಿ ಎಂಟು?
8 ಉಳಿತಾವ, ನೀ ಹೇಳ ನನಗೆ ಹೇಳ್ತೇನ.
ನಾಲ್ಕು ಉಳಿತಾವ ನೀನ್. 8 ಎಮ್ಮೆ ನಾಲ್ಕು ಸತ್ರ ನಾಲ್ಕು ಉಳಿತಾವ.
ಇಲ್ಲ, 8 ಉಳಿತಾವ.
ಇಲ್ಲಿ ಯಾವ ನೀ? 8 ಎಮ್ಮೆ ನಾಲ್ಕು ಸತ್ರ ನಾಲ್ಕು ಉಳಿತಾವ ಇಲ್ಲ?
8 ಉಳಿತಾವ ಬೇಕಾರ ನೋಡಿ, 8 ಉಳಿತಾವ.
ನಾಲ್ಕು ಉಳಿತಾವ ಇಲ್ಲಿ.
ಏ ಇಲ್ಲೇ 8 ಉಳಿತಾವ.
ನಾಲ್ಕು ಉಳಿತಾವ. 8 ಎಮ್ಮೆ ನಾಲ್ಕು ಸತ್ರ ನಾಲ್ಕು ಉಳಿತಾವ ಇಲ್ಲಿ.
ಇಲ್ಲ, 8 ಉಳಿತಾವ, ವಿಚಾರ ಮಾಡಿ ಹೇಳಿ ನೀ ನನಗೆ. ಏ 8 ಎಮ್ಯಾಗ 4 ಎಮ್ ಸತ್ರ ಎಷ್ಟು ಉಳಿತಾವ?
ನಾಲ್ಕು ಉಳಿತಾವ.
ಇಲ್ಲ, 8 ಉಳಿತಾವ ನೋಡಿ ಬೇಕಾರ.
ಲೇ, ಯಾವ ಅವ?
ಏ ಹುಚ್ಚಬಾರಿ, 8 ಉಳಿತಾವ ನೋಡ.
ಹಲೋ, ಇವತ್ರ ಯಾವ ಹುಡುಗರು ಈ ಪರಿ ಜಗಳಾಡತ್ತಲ್ಲ ಇಲ್ಲಿ? ಎದಕ್ಕಲ್ಲೇ ಹಿಂಗ್ಯಾಕ ಜಗಳಾಡತ್ತೀರ ಒಬ್ರಿಗೊಬ್ರು? ಏನಾಗೈತಿ ನಿಮ್ಗ?
ಬಾಯಣ ಬರಬರಿ ಬಂದಿ ಬಾಯಿ. ಒಂದ್ ಕ್ವಶನ್ ಕೇಳಿ ನಿಮ್ಗ ಉತ್ತರ ಹೇಳೋಲ್ಲಗನ ನೀರ್ ಹೇಳಿ ನೋಡೋಣ.
ಏನಪ್ಪ ಅದು ಅಂತ ಕ್ವಶನ್?
8 ಎಮ್ಮೆ 4 ಎಮ್ ಸತ್ರ ಎಷ್ಟು ಉಳಿದು?
8 ಎಮ್ಮ್ಯಾಗ 4 ಎಮ್ ಸತ್ರ 4 ಉಳ್ದು.
ಇಲ್ಲ, 8 ಉಳಿತಾವ.
ನಾಲ್ಕು ಉಳಿತಾವಲ್ಲಿ.
8 ಉಳಿತಾವ.
ಏ, 8 ಹೆಂಗ್ ಉಳಿತಾವ?
ಏನ್ ಕೇಳ್ತಾನ?
ಹೇಳ ಏನ್ ಬೇಕಾರ?
4 ಉಳಿತಾವ. ಹೆಂಗ್ಲೇ 8 ಹೆಂಗ್ ಉಳಿತಾವ? 4 ಉಳಿತಾವಲ್ಲ?
ನಾಲ್ಕು ಉಳಿತಾನ ಹೇಳ.
ನಾ ಹೇಳ ಏನ್ ಬೇಕಾರ? ಅಣ್ಣ, ನನ್ನ ಕಡೆ 8 ಎಮ್ ಇದಾವ.
ಹಾ, ಅದಾವಪ್ಪ.
4 ಎಮ್ ಸತ್ತೀನಿ, ಎಮ್ ಸತ್ತಿಲ್ಲ.
ನೀ ಕೆಂಪ್ ಸತಿ
4 ಎಮ್ ಸತ್ತೀನಿ, ಎಮ್ ಎಮ್ ಇಟ್ಟು ಸತ್ತಿಲ್ಲ. ಎಮ್ ಎಸ್ ಉಳ್ದು?
ಏನ್ಲೇ ಇಂಥದ್ದು ಹೇಳನ್ಲೇ ಅವ?
ಹಂಗ ಹೆಂಗ್ ಹೇಳ್ತಾನ
4 ಎಮ್ ಸತ್ತ ಅಂದ್ರೆ ನಾವು 4 ಮಾಡಿವಿ.
ಇಲ್ಲ, 4 ಎಮ್ ಸತ್ತಂತ ಏನಲ್ಲ ನಿಮ್ಗೆ.
ಚಲೋತಂಗ ಹೇಳ್ಬೇಕಿಲ್ಲ ನೀ ಏನ್ಲಿ?
ಅರ್ಥ ಮಾಡ್ಕೋಬೇಕು ನೀವು ಅದ.
ಏ
ಹೌದು, ಮತ್ತ ನಿಮಗೆ ಅರ್ಥ ಮಾಡ್ಕೊಂಡ್ ಹೇಳತ್ ನಾ ಹೇಳಿ, ನೀವು 4 ಎಮ್ ಸತ್ರ 4 ಉಳಿದಾವ ಅಂತ ಹೇಳಿಲ್ಲ.
ಬರಬ್ರಿ, ಒಂದ ಬರಬ್ರಿ ಹುಡುಗ ಅದ.
ಬರೋಬ್ರ ಆತನಿಂದ ಆತನಿಂದ ಹೇಳಿದಂಗ ಆತ.
ಏ ಹೇಳಿದಂಗ ಆತಿಲ್ಲ.
ಹಾ, ಆತ ಬರಬ್ರಿ ಆತ.
ಉಳ್ದಾಳ ಎಮ್ಮೆ.
ಜಗಳ ಆಡ್ಕೊತ ಕುಂದ್ರ ಬರಬ್ರಿ ಐತಳ ನಿಂದ.
ಹಾ.
ಏ ಬಸ್ಸು, ಏನಪ್ಪಾ ನೀನ್ ಬಂದೆ? ನೀನು ಬಂದಲ್ಲಪ್ಪ. ಆರಾಮಲ್ಲ? ಆರಾಮ, ನೀ ಆರಾಮಿಲ್ಲ? ಏ ಮಾತಾಡೋ ನಡಿ.
ನಿನ್ನೆ ಎಷ್ಟೊತ್ತಿಗೆ ಬಂದಪ್ಪ ಮನೆಗೆ?
ನಿನ್ನೆ ಒಂದ ರಾತ್ರಿ ಒಂದ್ 10, 10:30 ಆಗಿತ್ತು ಬರ್ಬೇಕಾರ, ಕತ್ಲಾತ್ ಬರ್ಬೇಕಾದ್ರ.
ಅಷ್ಟು ಹೊತ್ತ? ಹಾಂ ಹಾಂ, ಅಷ್ಟು ಹೊತ್ತ ಬಂದೆ.
ಹ್ಮ್.
ಅದ ನಿಮ್ಮ ಅಪ್ಪಾರ ನಿನ್ನೆ ಸಂಜೆ ಮೇಲೆ ಮನೆಗೆ ಬಂದಿದ್ರ, ನಿನಗೆ 4,000 ರೂಪಾಯಿ ಅಂತೇಳಿ ಮತ್ತು ಕಾರ್ಬಾರ್ ಏನೇನ ಸುಳ್ಳು ಸುಳ್ಳು ಹೇಳಿ ಬಿಡಿಸ್ಕೊಂಡು ಮಾಡಿದ್ರಲ್ಲ ಕಾರ್ಬಾರ.
ಹ್ಮ್. ಏನ್ ಬಿಡು ದೋಸ್ತ, ಅದ ಹಂಗ ಮತ್ತ ಹುಡುಗರು ಹುಡುಗರು ಕೂಡಿ ಇದನ್ ಮಾಡಿದ್ವಿ. ಅವನು ನೋಡ ಏನ್ ಮಾಡಿ.
ಹಾಂ, ಅದಕ್ಕೆ ಅದು 4,000 ರೂಪಾಯಿ ಬಿಡಿಸ್ಕೊಂಡಿದ್ದು ನಿನ್ನ ಕೊಡಕ್ಕೆ ಬಂದಿದ್ರ.
ಹಾ.
ಮುಂಜಾನೆ ಅಲ್ಲಿ ನಿಮ್ಮ ಮನೆ ಕಡೆ ಬಂದಿದ್ನೆ, ನಿಮ್ಮಪ್ಪ ಭೇಟಿಯಾಗಿದ್ರು.
ಹಾ.
ಹೇಳಿದ್ರ ಅವಾಗ ನಿನ್ನ ಬಂದಾನಪ್ಪ ಬಸ್ಸು ಅಂತಂದ್ರೆ ಭೇಟಿಯಾಗಪ್ಪ ಅಂತಂದಿರ.
ಹಾ.
ಅದಕ್ಕೆ ನೋಡೀನಿ, ನೀ ಕಾಣಲಿಲ್ಲ ಇಟ್ಟದಕ್ಕೆ.
ನಾನು ಸಲಿಕೆರಿಗೆ ಹೋಗಿದ್ನಿ ಮುಂಜಾನೆ, ಊಟ ಹತ್ತಿ ಮಾಡ್ಕ್ಯಾರ ಹಂಗ ಸಲಿಕೆರಿಗೆ ಅಡ್ಡಾಡಕ್ ಹೋಗಿದ್ನಿ.
ಹಾಂ, ಮೊನ್ನೆ ನಿನ್ನ ನೋಡಕ್ಕಂತೂ ಬಂದಿದ್ದೀವಿ.
ಹ್ಮ್.
ಅಲ್ಲಿ ಏನೇನು ಕೆಲಸ ಮಾಡಿದ್ದಿ ನಾ ಅಂತೂ ನೋಡೀನಿ.
ಹಾ.
ಅದನ್ನೇನು ಅಲ್ಲಿಗೆ ನಿಂದ್ರಿಸಿಯೋ ಏನು ಮತ್ತೆ ಹಂಗೆ ಚಾಲೂ ನಡೆಸಿಯೋ?
ಎಲ್ ದೋಸ್ತ, ಅವತ್ತ ನೀವ್ ಏನ್ ಬಂದ್ ಹೋಗಿದ್ದಿರಲ್ಲ, ಅವತ್ತ ಲಾಸ್ಟ್ ಮಾಡಿದ್ವಿ. ಅವತ್ತ ಹುಡುಗರು ಕೂಡಿ ಏನೋ ಮಾಡಿದ್ವಿ, ಕಾಲ್ ಜಾರಿತ್ತ. ಈಗ ಹೊಳ್ಳಿ ಅದ್ರ ಸಂಚಾರ ಇಲ್ಲ ದೋಸ್ತ, ಎಲ್ಲಾ ಬಿಟ್ಟಾನಿ. ಅದಕ್ಕ ಅಪ್ಪಗೆ ಭೇಟಿ ಆಗ್ಬೇಕಂತೇಳಿ ಬಂದನಿ ಈಗ.
ನೋಡಪ್ಪ, ಮತ್ತು ಪಾಪ ನಿಮ್ಮಪ್ಪ ನೋಡಿದ್ರ ನಿನ್ನ ಮೇಲೆ ಆಸೆ ಕನಸು ಇಟ್ಕೊಂಡು ಕೂತಾರ ಮೇಲೆ ಮತ್ತು ನೀನೇ ಇಂಥದ್ದು ಮಾಡ್ಕೊತ ಹೊಂಟೆ ಅಂದ್ರೆ ಅವ್ರದ್ದು ಏನು ಕನಸು ನೆರವೇರ್ತೈತಿ ಹೇಳು, ಹೌದಿಲ್ಲ?
ಹೌದು.
ಅದ್ರ ಸಂಬಂಧ ಸ್ವಲ್ಪ ಅವ್ರು ಏನು ಹೆಂಗೆ ಆಸೆ ಇಟ್ಕೊಂಡಾರಲ್ಲ ಅದನ್ನು ಅದ್ರ ತಕ್ಕಂಗೆ ನಡಿ ನೀನು.
ಹೌದು ದೋಸ್ತ, ನೀ ಹೇಳಿದ್ದು ಎಲ್ಲ ಕರೆಕ್ಟ್ ಐತಿ ದೋಸ್ತ, ಹಂಗ ನಡಿಬೇಕು ಅದ ಕಾಲ್ಯಾಗ.
ಹ್ಞೂ, ಈಗ ಒಂದು ಸ್ವಲ್ಪ ಅಲ್ಲೇ ಊರಾಗ ಹೋಗುನು, ನನ್ನ ಜೋಡಿ ಬಾ, ಒಂದಿಬ್ಬರ ಕಡೆ ಮಾತಾಡಿಸ್ತೀನಿ.
ಹ್ಮ್. ಹ್ಮ್. ಹ್ಮ್.
ನೀನು ದೂರ ನಿಂತ್ಕೊಂಡು ಅಟ್ಟ ಕೇಳಿಸ್ಕೋಬೇಕಾರ.
ಹ್ಮ್.
ಪಾಪ ನಿಮ್ಮ ಅಪ್ಪರ ಬಗ್ಗೆ ಏನೇನು ಚಲೋ ಹೇಳ್ತಾರ, ಅವ್ರು ಏನೇನು ನಿನ್ನ ಸಂಬಂಧ ಎಷ್ಟು ಕಷ್ಟಪಡತ್ತೈತೆ ಎಲ್ಲ ಹೇಳ್ತಾರೆ. ಒಂದು ಸ್ವಲ್ಪ ಕೇಳ್ಕೊಳತ್ತಿ ಬೇಕಾರೆ, ನಿನಗೆ ಅವಾಗ ಎಲ್ಲ ಗೊತ್ತಾಗತ್ತೆ. ಬಾಯಿ ಹೋಗೋಣ ಬೇಕಾರೆ ನೋಡತ್ತಿ. ನಿಮ್ಮಪ್ಪ ನಿನ್ನ ಕಾಲೇಜ್ ಕಲ್ಸಾಕತ್ತಾಗಿಂದ್ರ ನಾವು ಎಷ್ಟು ಕಷ್ಟಪಡತ್ತಾನ ಏನಿಲ್ಲ ಎಲ್ಲ ಈಗ ಒಬ್ಬೊಬ್ರ ಬಯಲ್ನ ಹೇಳಿಸ್ತೀನಿ ನಿನಗೆ.
ಹ್ಮ್.
ಅವಾಗ ನಿನ್ಗೆ ಗೊತ್ತಾಗತ್ತೆ ಏನಾಗೈತಿ ಏನಿಲ್ಲ. ಬರೋಬ್ಬರಿ ಆತ. ಅಲ್ಲಿದಾನಲ್ಲ ಅವನ ಕಡೆನ ಫಸ್ಟಿಗೆ ಹೇಳಿಸ್ ನಿನಗೆ. ಬೇಕಾರೆ ಅವ ಏನೇ ಹೇಳ್ತಾನೆ ಕೇಳತ್ತಿ, ಅವಾಗ ನಿನ್ಗೆ ಗೊತ್ತಾಗತ್ತೆ. ಹಾಂ, ನೀ ಇಲ್ಲಿಂದ್ರ ಬಾಜು, ನಾ ಅಲ್ಲಿ ಅವನ ತಲೆ ಹೋಗಿ ಮಾತಾಡಿಸ್ತೀನಿ. ಅವ ಏನೇ ಹೇಳ್ತಾನ ಸ್ವಲ್ಪ ಅಷ್ಟೇ ಕೇಳಿಸ್ಕೊ ನೀನು. ಹಾಂ.
ಏನ್ರಿ
ಹಾ ಬಾರಪ್ಪ ನಿಂಗಪ್ಪ, ಹೊಲಕ್ಕೆ ಹೋಗಿಲ್ಲ ಬರ್ರಿ.
ಹೊಲಕ್ಕದ ಹೋಗಿಲ್ರಿ ಈಗ? ಒಂದು ಮಾತು ಕೇಳ್ಬೇಕು ನಿಮ್ಗೆ.
ಹಾ ಏನಪ್ಪ?
ಇವ್ರು ನಮ್ಮ ಶೆಟ್ರ್ ಅದಲ್ಲ, ಶೆಟ್ರ್ ಬಗ್ಗೆ ಸ್ವಲ್ಪ ಏನು ಅನ್ಸುತ್ತೆ ನಿಮ್ಗೆ ಅವ್ರು ನೋಡಿದ್ರೆ?
ಯಾ ಶೆಟ್ರು?
ಇವ್ರ ಪಂಚರ್ ಅಂಗಡಿ ಶೆಟ್ರ್ ಅದಲ್ಲ.
ಹಾ ಪಂಚರ್ ಅಂಗಡಿ ಶೆಟ್ರನ?
ಹಾಂ
ಏನ್ ಮರ ಹುಡುಗನ ಕಾಲೇಜ್ ಕಲ್ಸಾಕ ಭಾಳ ಕಷ್ಟ ಅಂದ್ರೆ ಭಾಳ ಕಷ್ಟ ಪಡಾಕ್ತಾರ.
ಹ್ಞೂ
ಏನ್ ಮಾಡ್ದ ಮರ, ಹುಡುಗ ಏನು ಸಾಲಿ ಕಲಿತಾನ, ಅಲ್ಲಿ ಹೋಗಿ ಏನ್ರ ಮಾಡ್ತಾನ ಅನ್ನೋದ ಗೊತ್ತಿಲ್ಲ. ಪಾಪ ಭಾಳ ಕಾಲು ನೋವು ನೋವು ಅದಾವು.
ಆಯ್ತು ಹೇಳ್ರಿ ಹಂಗಾರ. ಅದಕ್ಕೆ ಸ್ವಲ್ಪ ಹಿಂಗೆ ಹೊಂಟಿದ್ನಿ, ಮತ್ತು ನೀ ಕಂಡೆ ಸುಮ್ಮ ಹಂಗೆ ಒಂದು ಮಾತು ಶೆಟ್ಟಿ ಬಗ್ಗೆ ಕೇಳ್ಬೇಕಂತ ಅನಿಸ್ತೆ, ಅದಕ್ಕೆ ಕೇಳೀನಿ.
ಹಾಂ ಹಾಂ ಹೌದಾ?
ಹಾಂ ಹಾಂ ಆಯ್ತು, ಹೋಗಿರ್ತೇಳ್ರಿ ಹಂಗಾರ.
ಹಾಂ ಆಯ್ತಪ್ಪ. ಹಾಂ ಹಾಂ.
ಈಗ ಎಲ್ಲ ಮನ್ಸಿಗೆ ಹತ್ತೈತಲ್ಲ?
ಭಾಳ ನೋವಾತು. ಇಷ್ಟು ನಮ್ಮಪ್ಪ ಕಷ್ಟಪಡತ್ತ ಅನ್ನೋದು ನನಗೆ ಗೊತ್ತಿರಾಕಿಲ್ಲ.
ಹಾಂ ಹಾಂ.
ದೊಡ್ಡ ತಪ್ಪು ಮಾಡಿಬಿಟ್ನೆ ಅನ್ನೋದು ಈಗ.
ಈಗ ನಿಮ್ಮ ಅಪ್ಪನ ನೋವು ನಿನಗೆ ಅರ್ಥ ಆಗೈತೆ ಅನ್ಕೋತೀನಿ, ಇಲ್ಲಾಂದ್ರೆ ಇನ್ನೊಬ್ರ ಕಡೆ ಹೇಳಿಸ್ಲಿನ.
ದೋಸ್ತ, ಇದ ನನಗೀಗ ರಗಡ್ ನೋವು ಆಗೈತಿ, ಸಾಕು.
ಹಂಗಾದ್ರೆ ಈಗ ನಿಮ್ಮ ಅಪ್ಪನ ಕಡೆ ಹೋಗಿ ಏನಾಗೈತೆ ಎಲ್ಲ ಹೇಳಿ ಕಾಲು ಬಿದ್ದ ಕ್ಷಮೆ ತಗೋ. ನಿಮ್ಮ ಅಪ್ಪ ಕ್ಷಮಿಸ್ತಾನ. ಏನು ಮೇಲ್ತ್ರ ಸುದ್ದಂಗ್ರ ನಡಿ.
ಯಪ್ಪ ಕ್ಷಮಿಸ್ಬಿಡಪ್ಪ,
ಯಾಕಪ್ಪ ಅಂಥದ್ದು ಏನು ಮಾಡಿವಪ್ಪ? ಹೇಳಪ್ಪ ಹೇಳಪ್ಪ.
ಕ್ಷಮಿಸ್ಬಿಡಪ್ಪ,
ಯಾಕಪ್ಪ ಅಂಥದ್ದು ಏನು ಮಾಡಿ ನೀನು?
ಭಾಳ ಮೋಸದ ಕೆಲಸ ಮಾಡಿದ್ವಿ ಯಪ್ಪ.
ಅಂಥದ್ದು ಏನು ಮಾಡಿವಪ್ಪ? ಏನು ಹೇಳೋದು ನೋಟ?
ಯಪ್ಪ, ನಾ ನಿನಗೆ ಹೇಳ ದೊಡ್ಡ ತಪ್ಪು ಕೆಲಸ ಮಾಡಿ ಯಪ್ಪ.
ಯಾಕಪ್ಪ ಅಂಥದ್ದು ಏನು ಮಾಡಿವಪ್ಪ?
ಇಲ್ಲೋ ಯಪ್ಪ, ನೀ ನನ್ನ ಮ್ಯಾಲ ಇಷ್ಟು ಇದನ್ನ ಇಟ್ಟೆ ಅನ್ನೋದು ನನಗೆ ಗೊತ್ತರ ಹಾಕಿಲ್ಲೋ ಯಪ್ಪ.
ಹೌದಪ್ಪ, ಏನಪ್ಪ ಅಂಥದ್ದು ಏನ ಮಾಡಿದಿ ನೀನು?
ಇಲ್ಲೋ ಯಪ್ಪ, ಅವತ್ತು ನೀನು ನಮ್ಮ ದೋಸ್ತ ಬಂದಿದ್ದಿರಲ್ಲ ನೋಡಾಕ, ಅವತ್ತ ನಾ ಅಲ್ಲೇ ಊರಾಗಿದ್ನಪ್ಪ, ಯಾವ ಸುಡುಗಾಡು ಪ್ರವಾಸಕ್ಕೂ ಹೋಗಿಲ್ಲ.
ಹೌದಪ್ಪ. ಯಾಕಪ್ಪ ತಮ್ಮ, ನಾನೇನು ನೋಡ್ಬೇಕಂತ ನಾ ಅಲ್ಲಿ ಬಂದಿದ್ನಿ, ನಾನು ನೋಡ್ಲಿ ನಾನು ಸಂಕಟಕ್ಕೆ ನಾ ಬಂದಿದ್ನಿ, ನನಗೆ ಯಾಕೆ ನೀ ಮತ್ತೆ ತೋರಿಸ್ಲಿ? ಏನಾಗೈತೆ ನಿನಗೆ ಅಂಥದ್ದು?
ಅವತ್ತ ನಾನು ನಮ್ಮ ದೋಸ್ತರು ಕೂಡಿಯಪ್ಪ ಡ್ರಿಂಕ್ಸ್ ಮಾಡಿದ್ದೀವಿ.
ಹ್ಞೂನಪ್ಪ. ಹ್ಞೂನಪ್ಪ.
ಅದಕ್ಕ ಮಕ ನಿನಗೆ ಹೆಂಗ ತೋರಿಸುದು ಅಂತೇಳಿ ದೋಸ್ತನ ಮುಂದೆ ಸುಳ್ಳು ಹೇಳಿ ನಾ ಕಳ್ಸಿನಪ್ಪ ನಿನಗ.
ಹೌದಪ್ಪ, ನಿನಗೇನು ಕಮ್ಮಿ ಮಾಡಿ ನಾನು? ನಿನಗೆ ನೋಡಿ ಸಾಲಿ ಕಲೀಲತ್ತಿಗಿಂದ ನಾನು ಕಮ್ಮಿ ಮಾಡಿ ನಿನಗೆ ತಿನ್ಸಾಕತ್ತೀನಿ, ಉಣ್ಸಾಕತ್ತಿಗಿಂದ ನಿನಗೆ ಕಾಲೇಜ್ ಕಲೀಲತ್ತಿಗಿಂದ ನಾನು ನೋಡಾಕತ್ತೀನಿ ನಿನಗೆ. ನೀ ಯಾಕೆ ಹಿಂಗೆ ಮಾಡತ್ತೀವ ತಮ್ಮ?
ಯಪ್ಪ, ನಂದು ಇದೊಂದ್ ಸಲ ಜೋಲಿ ಹೋಗೈತೆಪ್ಪ, ಹುಡುಗರು ಹುಡುಗರು ಕೂಡ ಜೋಲಿ ಹೋಗೈತಿ. ಇನ್ನೇನ್ ಅಂತ ತಪ್ಪು ಮಾಡುದಿಲ್ಲಪ್ಪ. ನೀ ಹೆಂಗ್ ಹೇಳ್ತಿ ಹಂಗ್ ಕೇಳ್ಕೊತ ಹಂಗ್ ಕಲ್ಕೊತ ಹೋಗ್ತೇನೆಪ್ಪ.
ನಿನ್ನಿಂದ ನಂದು ಜೀವನ, ನಿನ್ನ ನಾನು ಸಾಲಿ ಕಲಿಸ್ಕೊಂಡ ನಿನಗೆ ಏನೋ ಮಾಡ್ಬೇಕಂತ ನಾನು ಭಾಳ ಆಸೆ ಐತಿ. ನಾನು ನಿನಗೆ ಹೆಂಗ ದುಡ್ದು ನಿನಗೆ ಸಾಲಿ ಕಲಿಸ್ಬೇಕಂತ ನನಗೆ ದೊಡ್ಡ ಹಾಕಿ ನಿನಗೆ ಅದು ಮಾಡಪ್ಪ. ನೋಡಪ್ಪ ನೋಡಪ್ಪ, ನಿನ್ನ ಮನಸ್ಸು ತಿಳಿದಂಗೆ ಮಾಡಪ್ಪ.
ಇಲ್ಲಪ್ಪ. ಆಯ್ತು, ನನ್ ಕ್ಷಮಿಸ್ಬಿಡಪ್ಪ ಈ ಸಲ.
ಆತಪ್ಪ, ಹೇಳ್ಬಿಡ ಬಿಡ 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 ಹೇಳು. ಆತ, ನಿನ್ನ ಮ್ಯಾಗ ಚೆನ್ನಾಗಿ ಮಾಡ್ಕೋತ ಹೋಗಪ್ಪ.
ಆಯ್ತಳಪ್ಪ, ಆಯ್ತು
ಇನ್ ಮ್ಯಾಗ ನೋಡು, ನಾನು ನಿನಗೇನು ಹೇಳಂಗಿಲ್ಲ.
ಆಯ್ತು.
ಯಾಕ ನಿನ್ನ ದೋಸ್ತರು ಹೆಂಗದಾರ ಅಂತ ನೋಡ್ಕೊ ಮೊದಲ.
ಆಯ್ತಪ್ಪ.
ಆ ದೋಸ್ತರನ್ನ ಬಿಡ, ಸಂಗಿನ ಮಾತು ಬಿಡು. ಬಿಟ್ಟಿಗಿಂದ ಚೆನ್ನಾಗಿ ಮ್ಯಾಗ ಮಾಡ್ಕೋತ ಹೋಗಪ್ಪ. ನಿನ್ನ ಮ್ಯಾಗ ನಂದು ಬಾಳೆ ಐತಿ. ನಿನಗೆ ಎಷ್ಟು ಬೇಕಾದ್ರೆ ನಾನು ಕಲ್ಸಾಕತ್ತೀನಿ.
ಆಯ್ತಳಪ್ಪ, ಆಯ್ತು.
ನಾನು ನಿನ್ನಿಂದ ನನಗೆ ಐತಿ ಜೀವನ.
ಆಯ್ತಳ.
ನೀ ಹೆಂಗದಿ ನನಗೆ ಗೊತ್ತೈತಿ. ನನಗೆ ಮನಸ್ಸಿನಾಗಿತ್ತು ಮಾಡೀನಿ ನಾನು. ಹಂಗೆ ಮಾಡ್ಕೋತ ಹೋಗಪ್ಪ.
ಯಪ್ಪ, ನನಗೆ ಆಶೀರ್ವಾದ ಮಾಡಪ್ಪ.
ಆತಪ್ಪ, ಬಾಯಪ್ಪ. ನೋಡಪ್ಪ, ನಿನ್ನ ಮ್ಯಾಗ ನೀನು ಚೆನ್ನಾಗಿ ಮಾಡ್ಕೋತ ಹೋಗ. ನಿನ್ನ ಮ್ಯಾಗ ನಾ ಜೀವನ ಐತೆ. ನಾ ಹೇಳಿದ ಮಾತು ಕೇಳ, ಇನ್ನೊಬ್ರ ಮಾತು ಕೇಳಕ್ ಹೋಗ್ಬೇಡ.
ಆಯ್ತು.
ತುಡುಕರು ಭಾಳ ಅದಾರು, ಅವ್ರ ಮಾತು ಕೇಳಕ್ ಹೋಗ್ಬೇಡ.
ಇಲ್ಲ.
ನೀವು ಹೊಂಟಿಯಪ್ಪ, ಹೋಯ್ರಿ.
ಹಾ.
ಒಂದು 200 ರೂಪಾಯಿ ಕೊಡ್ತಾನೆ ಕೈಯಾಗ. ಹೋಯಪ್ಪ, ಕಳ್ಸಿ ಇಟ್ಕೋಯಪ್ಪ.
ಆಯ್ತ.
ಹೋಯಪ್ಪ, ಚೆನ್ನಾಗಿ ಬಾ ಅನ್ಕೊಂಬಯಪ್ಪ.
ಆಯ್ತು.
ಹಾ, ನನ್ನ ಮಾತು ಪಾಲಿಸಪ್ಪ.
ಹಾ ಹಾ.
ನೋಡ, ಯಾರ ಮಾತು ಕೇಳಕ್ ಹೋಗ್ಬೇಡ.
ಹಾ, ಇಲ್ಲ.
ನೀ ಕಮ್ಮಗೆ ಸಾಲಿ ಕಲಿ, ನಿನ್ ಮುಂದೆ ಚಲೋ ಆಕೈತಿ.
ಆಯ್ತು.
ನಾನು ನೋಡಪ್ಪ ಭಾಳ ಕಷ್ಟದಾಗ ಬಂದೀನಿ, ನಿನ್ಗ ದುಡ್ದ ಸಾಲಿ ಕಲ್ಸಾಕತ್ತೀನಿ. ನಾ ಮುಂದೆ ತಿಳ್ಕೊ ಅದನ್ನ ಮೊದಲ.
ಹ್ಮ್. ಆಯ್ತು.
ಆಯಪ್ಪ, ಓಕೆಪ್ಪ, ನಡಿಯಪ್ಪ, ನಡಿ.
ಹ್ಞೂ ಅಪ್ಪ, ಓಕೆ.
ಮತ್ತ ಗಾಡಿ ಬಸ್ ತಪ್ಪಿತ್ತು ನೋಡಿ, ಕಾಮಗ ಮಾಡ್ಕೊತ ಹೋಗಿ ಚೆನ್ನಾಗಿರಪ್ಪ.
ಹಾ.
ಯಪ್ಪ, ಹೋಗಿ ಬಾಯಪ್ಪ, ಹೋಗಿ ಬಾಯಪ್ಪ, ಕಾಮಾಗಿರ ನೋಡಿ, ಚೆನ್ನಾಗಿ ಕಲಿ ಸಾಲಿ.
ಕೆಲವೊಂದು ಸಲ ಮಕ್ಕಳು ಏನೋ ತಪ್ಪು ಮಾಡಿದರೂ ಹೆತ್ತವರು ಕ್ಷಮಿಸ್ತಾರೆ. ಯಾಕಂದ್ರೆ ಆ ಮಕ್ಕಳ ಮ್ಯಾಗ ಸಾಕಷ್ಟು ಆಸೆಗಳನ್ನ ಇಟ್ಕೊಂಡು ಕೂತಿರ್ತಾರೆ. ಒಂದಲ್ಲ ಒಂದಿನ ಮಕ್ಕಳು ತಮ್ಮ ಆಸೆಯಂತೆ ಬೆಳೆದು ತಮಗಿದ್ದ ಕಷ್ಟಗಳನ್ನ ದೂರ ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ಅವ್ರನ್ನ ಕ್ಷಮಿಸ್ತಿರ್ತಾರೆ.